ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಕೂಡ ಇಲ್ಲಿ ಏನಾಗ್ತದೆ, ವೈಶಾಖ ಮತ್ತು ರುಕ್ಕುಗೆ ಸಖತ್ತಾಗಿ ಪಾಠ ಕಲಿಸ್ತಿದ್ದಾಳೆ ಇಲ್ಲಿ ಚಾರು. ಖಂಡಿತವಾಗ್ಲೂ ಕತೆ ಎತ್ತ ಸಾಗ್ತದೆ, ಖಂಡಿತವಾಗ್ಲೂ ಕತೆ ಕ್ಲೈಮ್ಯಾಕ್ಸ್ನತ್ತ ಹೋಗ್ತಿದೆ. ರಾಮಾಚಾರಿ ಕತೆಗೆ ಖಂಡಿತವಾಗ್ಲೂ ಅಂತ್ಯ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಎಪ್ಪತ್ತೆರಡು ಗಂಟೆಯ ಒಂದು ಟೈಮ್ ಲೈನನ್ನು ಕೊಟ್ಟಿದ್ದಾಳೆ ವೈಶಾಖಾಗೆ ಚಾರು. ಈ ಒಂದು ಟೈಮ್ ಲೈನಲ್ಲಿ ನಿಜವಾಗ್ಲೂ ಏನು ಘಟಿಸ್ಬಿಡುತ್ತೆ ಅಂತ ವೈಶಾಖ ಹೆದರ್ಕೊಂಡಿದ್ರೆ, ಈ ಕಡೆ ರುಕ್ಕು ಅಂತೂ ಅಯ್ಯೋ ನನ್ನ ಬಂಡವಾಳಕ್ಕೆ ಚ್ಯುತಿ ಬಂದರೆ ಏನಪ್ಪ ಮಾಡೋದು, ನನ್ನ ಬಂಡವಾಳ ಬಯಲಾದ್ರೆ ಏನು ಮಾಡೋದು, ತಿನ್ಕೊಂಡು ನೋಡ್ಕೊಂಡು ಚೆನ್ನಾಗಿದ್ದೆ, ಈಗ ಚಾರುಗೆ ಸಿಕ್ಬಿದ್ದಿದ್ದೀನಿ, ಅವಳಿಗೆ ನನ್ನ ಮೇಲೆ ಅನುಮಾನ ಬಂದಿದೆ, ನನ್ನ ಗಂಡನ ಮುಂದೆ ನನ್ನ ಮುಖವಾಡ ಬಿಚ್ಚಿಟ್ರೆ ಏನು ಮಾಡಲಿ ಅಂತ ಥರ ಥರ ಅಂತ ನಡಕ್ತಿದ್ದಾರೆ. ಈ ಕಡೆ ವೈಶಾಖ ಅಂತೂ ಏನೇ ರುಕ್ಕು, ನನ್ನ ಹೆಸರೇ ಹೇಳಿ ಬಚಾವಾದೆ ತಾನೆ, ನಿಜ ಚಿಂತೆ ಹತ್ಕೋಬೇಕಾಗಿರೋದು ನನಗೆ, ನಿನಗಲ್ಲ. ಸುಮ್ಮನೆ ಏನಾನೋ ಸುಮ್ಮ ಸುಮ್ಮನೆ ಮಾತಾಡ್ಬೇಡ. ಇಂಜೆಕ್ಷನ್ ಕೊಟ್ಟಿದ್ದಾಳೆ, ಎಪ್ಪತ್ತೇಳು ಗಂಟೆಯಲ್ಲಿ ಸತ್ತೋಗ್ತೀನಿ ಅಂತ ಬೇರೆ ಹೇಳಿದಾಳೆ, ಏನಾಗ್ಬಿಡುತ್ತೋ ಅನ್ನೋ ಭಯ ನನಗಾದರೆ ಏಳ್ದೊಂದೇ ಚಿಂತೆ ಅಂತ ವೈಶಾಖ ಕೋಪ ಮಾಡ್ಕೋತಿದ್ರೆ ಏನಕ್ಕ ಮಾತಾಡ್ತಿದ್ಯಾ, ಎಪ್ಪತ್ತೆರಡು ಗಂಟೆಗೆ ಯಾವ ಇಂಜೆಕ್ಷನ್ ಇರುತ್ತೆ, ಸಾಯೋ ಇಂಜೆಕ್ಷನ್, ಸುಮ್ಮನೆ ಏನೇನೋ ಮಾತಾಡ್ಬೇಡ, ಅವಳು ಸುಮ್ಮನೆ ನಿನ್ನ ಹೆದರ್ಸೋಕೆ ಏನೇನೋ ಹೇಳಿರ್ತಾಳೆ ಅಷ್ಟೇ ಅಂತ ಹೇಳ್ತಿದ್ದಾಗೆ, ಹೌದೇನೆ ನೀನು ಹೇಳೋ ಮಾತು ಹಾಗಿದ್ರೆ ನಿಜಾನ ಅಂತ ವೈಶಾಖ ಹೇಳ್ತಿದ್ದಾಗೆ ಕೆರೆತ ಶುರು ಆಗ್ಬಿಡುತ್ತೆ. ವೈಶಾಖಗೆ ಕೆರೆತ ಶುರು ಆಗಿದೆ, ಕೆರೆತ ಶುರು ಆಗ್ಬಿಡ್ತು ರುಕು, ನಂಗೆ ಯಾಕೋ ಕೆರೆತ ಬರ್ತದೆ, ನಿಜವಾಗ್ಲೂ ಡಾಕ್ಟರ್ ಹತ್ರ ಹೋಗೋಣ, ಬ್ಲಡ್ ಟೆಸ್ಟ್ ಮಾಡಿಸೋಣ, ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಈ ಕಡೆ ರುಕು ಮತ್ತು ವೈಶಾಖ ಇಬ್ಬರು ಕೂಡ ಡಾಕ್ಟರ್ ಶಾಪ್ ಕಡೆ ಓಡ್ತಾ ಇದ್ರೆ, ಇತ್ತ ಕಡೆ ಚಾರು ನಾಚಿ ನೀರಾಗಿದ್ದಾರೆ. ಈ ಕಡೆ ಜಾನಕಿಯಮ್ಮ ಬಂದಿದೆ, ಅದನ್ನು ಗಮನಿಸ್ಬಿಡ್ತಾರೆ. ಏನು ಚಾರು ಮುಖ ಎಲ್ಲ ಕೆಂಪಾಗಿದೆ, ನಾಚ್ಕೋತಾ ಇದೆಯಾ, ಇದನ್ನೆಲ್ಲ ನೋಡ್ತಿದ್ರೆ ಏನೋ ಸಮಥಿಂಗ್ ಅಂತ ಅನ್ನಿಸ್ತದೆ, ಹಾಗಿದ್ರೆ ನಾನು ಹೇಳಿರೋ ಡಿಸಿಷನ್ನ ಓಕೆ ಮಾಡಿದ್ರ ಅಂತ ಅನ್ನಿಸ್ತದೆ ಅಂತೆಲ್ಲ ಮಾತನಾಡ್ತಾರೆ. ಈ ಕಡೆ ಚಾರು ನಗ್ತಾರೆ. ಜೊತೆಗೆ ನನಗಂತೂ ನಿನ್ ಥರ ನನ್ನ ರಾಮಾಚಾರಿ ಥರ ಒಳ್ಳೆ ಮನಸ್ಸಿರೋ, ಮುಗ್ಧತೆ ಇರೋ, ಇನ್ನೋಸೆಂಟ್ ಇರೋ, ಬುದ್ಧಿವಂತ ಇರೋ, ಕ್ಯೂಟ್ ಆಗಿರ್ತಕ್ಕಂಥ ಒಂದು ಒಳ್ಳೆ ಮಗು, ಗಂಡು ಹೆಣ್ಣು ಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರಾಮಾಚಾರಿ ಬರ್ತಾರೆ. ಚಾರು ಮೇಡಮ್ ಚಾರು ಮೇಡಮ್ ಅಂತ ಕರೀತಿದ್ದಾರೆ. ಇಲ್ಲಿ ನೋಡು ಚಾರು, ನಿನ್ನ ಗಂಡ ಕರೀತಿದ್ದಾನೆ ಅಂದರು. ಚಾರು ಏನು ರಾಮಾಚಾರಿ ಅಂದಾಗ ಅದು ಸ್ನಾನಕ್ಕೆ ಹೋಗ್ಬೇಕಿತ್ತು ಅಂದಾಗ ಹೋಗು ರಾಮಾಚಾರಿ, ಅದಕ್ಕೆ ಯಾಕೆ ಹೇಳ್ತಿದ್ಯಾ, ಅತ್ತೆ ಬರ್ತಾರೆ, ಬೆನ್ನು ಉಜ್ಬೇಕಾ, ಬರ್ತಾರೆ ಹೋಗು ಅಂತ ಹೇಳ್ತಾರೆ. ಈ ಕಡೆ ಚಾರು ಮೇಡಮ್ ಅಂತ ಹೇಳಿ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಸರಿ ಆಯಿತು ಅಂತ ರಾಮಾಚಾರಿ ಹೋಗ್ಲೇಬೇಕಾಗುತ್ತೆ. ನಂತರ ನೋಡು ಚಾರು, ನಿನ್ನ ಗಂಡ ನಿನ್ನ ಬೆನ್ನು ಚೊಕ್ಕೆ ಅಂತ ಕರೀತಿದ್ದಿದ್ದು, ನೀನು ಗೊತ್ತಿದ್ರು ಕೂಡ ಬೇಕು ಅಂತ ಡ್ರಾಮಾ ಮಾಡ್ತಿದ್ದೆ ಅಲ್ವಾ ಅಂದಾಗ ಈ ಕಡೆ ಚಾರು ನಗ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಹತ್ರ ಹೋಗಿದೆ, ಏನ್ರಿ ಮೇಡಮ್ ಯಾಕೆ ಈಗ ಬಂದ್ರಿ, ಹೋ ನಾನು ನಿಮ್ಮನ್ನ ಗೋಳಿಕೊಂಡಿದ್ದೆ ಅಂತ ಈಗ ನೀವು ನನ್ನನ್ನು ಗೋಳಿಕೋತಿದ್ರಾ ಅಂತ ಹೇಳಿದಾಗ ಯಾಕೆ ಗೋಳಿಕೋಬಾರ್ದು, ಗೋಳಿಕೊಳ್ಳೋದ್ರಿಲ್ಲಿದೆ ಅಂತ ಹೇಳಿ ಇಲ್ಲಿ ಚಾರು ಕೂಡ ಹೇಳ್ತಾರೆ. ಚಾರು ಚಾರಿಯ ರೊಮ್ಯಾಂಟಿಕ್ ಪ್ರೇಮ ಕಥೆಗಳು ಶುರುವಾಗಿದೆ. ಜೊತೆಗೆ ಇಲ್ಲಿ ನಿಜವಾಗ್ಲೂ ಕೂಡ ರಾಮಾಚಾರಿ ಚಾರು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿದ್ದಾರೆ. ಒಂದು ಗಂಡು ಹೆಣ್ಣು ಅವಳಿ ಜೋಳಿ ನೋಡ್ಕೊಳ್ಳೋದ್ರ ಮುಖಾಂತರ ಕಥೆಗೆ ನಿಜವಾಗ್ಲೂ ಶುಭಮ ಸಿಗುತ್ತೆ ಅಂತ ಅನ್ನಿಸೋ ಕುರುಹು ಎಲ್ಲ ಕೂಡ ಕಾಣಿಸ್ತದ. ಆತ ಕಡೆ ಚು ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋಗಿದೆ ಡಾಕ್ಟರ್ನ ಭೇಟಿ ಮಾಡ್ತಾರೆ.
ಡಾಕ್ಟರ್ನ ಭೇಟಿ ಮಾಡಿದೆ. ಡಾಕ್ಟರ್ ನಿಜವಾಗ್ಲೂ ಕೂಡ ನನಗೆ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತಿದ್ದಾರೆ. ಯಾಕೆ ಏನು ಅಂತ ಡಾಕ್ಟರ್ ಕೇಳಿದಕ್ಕೆ ನನ್ನನ್ನು ಕೇಳ್ತಿದ್ದಾರೆ ಡಾಕ್ಟರ್, ನೀವು ಚೆಕ್ ಮಾಡಿ ಹೇಳಬೇಕು ಏನಾಗಿದೆ ಅಂತ, ನನಗೆ ಕೆರೆತ ಶುರು ಆಗ್ಬಿಟ್ಟಿದೆ ಬೆಳಗ್ಗೆಯಿಂದ ಅಂತ ಹೇಳಿದಾಗ ಹೌದಾ ಸರಿ ಆಯಿತು ರೀ ಬ್ಲಡ್ ಟೆಸ್ಟ್ ಮಾಡಿಸ್ತೀನಿ ಅಂತ ಬ್ಲಡ್ ಟೆಸ್ಟನ್ನು ತಗೋತಾರೆ. ತದನಂತರ ಬ್ಲಡ್ ಟೆಸ್ಟ್ ಎಲ್ಲ ರಿಪೋರ್ಟ್ ಬರುತ್ತೆ. ವೈಶಾಖ ರುಕ್ಕು ಬರ್ತಾರೆ, ಏನಾಗಿದೆ ಡಾಕ್ಟರ್ ನನಗೆ ಅಂತ ಹೇಳಿದ್ರೆ ಬ್ಲಡ್ ಟೆಸ್ಟ್ ರಿಪೋರ್ಟ್ ಬಂದದ, ನಿಮಗೆ ಯಾವುದೋ ಒಂದು ಅಲರ್ಜಿಟಿಕ್ ಇಂಜೆಕ್ಷನ್ ಇಂಜೆಕ್ಟ್ ಆಗಿದೆ ಅಂತ ಅನ್ನಿಸ್ತದ, ಆ ಒಂದು ಅಂಶ ನಿಮ್ಮ ದೇಹದಲ್ಲಿ ಕಾಣಿಸ್ಕೊತದೆ, ಇದು ಪಾಯ್ಸನಸ್ ಆಗುತ್ತೆ, ಮೂರು ದಿನದಲ್ಲಿ ನಿಮ್ಮ ಎಲ್ಲ ಆರ್ಗನ್ಸ್ ಕೂಡ ಹೋಗಿ ನೀವು ಸಾಯತಕ್ಕಂಥ ಒಂದು ಸ್ಟೇಜ್ಗೆ ಹೋಗ್ತೀರಾ, ಮೂರೇ ದಿನ ನಿಮ್ಮ ಆಯಸ್ಸಿರುವುದು ಅಂತ ಹೇಳ್ತಾರೆ. ಇದರಿಂದಾಗಿ ವೈಶಾಖ ನಿಜವಾಗ್ಲೂ ಕೂಡ ಶಾಕ್ ಆಗ್ತಾಳೆ. ಏನು ಮಾಡ್ತಿದ್ರು ಡಾಕ್ಟರ್, ಹೇಗಾದರೂ ಇದನ್ನು ಸರಿಪಡಿಸಿ ಅಂದಾಗ ಖಂಡಿತ ಆ್ಯಂಟಿಬಯೋಟಿಕ್ ಕೊಟ್ಟು ಎಲ್ಲನೂ ಕೂಡ ಸರಿಪಡಿಸಬಹುದು ಅಂತಾರೆ. ಹಾಗಿದ್ರೆ ಕೊಟ್ಬಿಡಿ, ಎಷ್ಟಾದರೂ ಖರ್ಚು ಪರವಾಗಿಲ್ಲ ಅಂತಾರೆ ವೈಶಾಖ. ಆದರೆ ಅದು ಯಾವ ಇಂಜೆಕ್ಷನ್ ಅಂತ ಹೇಳಿದರೆ ನಾನು ನೆಕ್ಸ್ಟು ನಿಮಗೆ ಅಲರ್ಜಿ ಇಂಜೆಕ್ಷನ್ನ ಕೊಡ್ಬೋದು, ಅದಕ್ಕೆ ಅಲರ್ಜಿ ಆಗದಿರೋ ರೀತಿ ಆ್ಯಂಟಿ ಆಗಿ ಅಂತ ಹೇಳಿದಾಗ ಈ ಕಡೆ ವೈಶಾಖ ಏನಪ್ಪ ಮಾಡೋದು, ಅದು ಚಾರುಗೆ ಗೊತ್ತಿರೋದು, ಚಾರು ಕೇಳಬೇಕಲ್ಲ ಅಂತ ಯೋಚನೆ ಆಗ್ಬಿಡ್ದೆ. ಪರವಾಗಿಲ್ಲ ಈಗೋನೋ ಬಿಟ್ಟು ಚಾರುನ್ ಕೇಳೇ ಬಿಡೋಣ, ನನ್ನ ಪ್ರಾಣಕ್ಕಿಂತ ಹೆಚ್ಚು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ವೈಶಾಖ ಚಾರುಗೆ ಕಾಲ್ ಮಾಡ್ತಾರೆ. ಚಾರು ದಯವಿಟ್ಟು ಹೇಳು ಯಾವ ಇಂಜೆಕ್ಷನ್ ಕೊಟ್ಟಿದ್ಯಾ ಅಂತ ಕೇಳ್ತಿದ್ದಾರೆ. ಯಾಕೆ ಹೇಳಬೇಕು ಹೇಳಲ್ಲ ಅಂತ ಚಾರು ತುಂಬಾ ಆಟ ಆಡಿಸ್ತಾರೆ. ಪ್ಲೀಸ್ ಚಾರು ಪ್ಲೀಸ್ ಹೇಳು, ನೀನು ಏನೇ ಹೇಳಿದ್ರು ಮಾಡ್ತೀನಿ ಅಂತ ಹೇಳಿದಾಗ ಹೌದಾ ನನ್ಗೆ ಏನೇ ಹೇಳಿದ್ರು ಕೂಡ ಮಾಡ್ತೀಯ ಅಂದಾಗ ಖಂಡಿತ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ವೈಶಾಖ ಏನು ಹೇಳು ಅಂದಾಗ ನೀನು ಬೀದಿಲಿ ಭಿಕ್ಷೆ ಬೇಡಬೇಕು, ಭಿಕ್ಷೆ ಬೇಡದ ಬಂದಿದ್ದ ಹಣವನ್ನು ಅನಾಥಾಶ್ರಮಕ್ಕೆ ಕೊಡಬೇಕು ಅಂತ ಹೇಳ್ತಾರೆ. ಇದೇ ಹೇಳಿದ್ರೆ ನಾನು ಯಾವುದು ಅಂತ ಹೇಳ್ತೀನಿ, ಇಲ್ಲ ಅಂದರೆ ಹೇಳಲ್ಲ ಅಂದಾಗ ಈ ಕಡೆ ರುಕ್ಕು ಹೇಳಿದ್ಲಾ ಅಕ್ಕ ಅಂತ ಕೇಳಿದಕ್ಕೆ ಹೇಳಿದ್ಲು ಕಣ, ಇನ್ನೇನು ಖಂಡಿತವಾಗ್ಲೂ ಅವಳು ಗಂಡನ ವಿಷಯಕ್ಕೆ ಹೋಗಿದ್ವಿ ಅಂದರೆ ಸುಮ್ಮನೆ ಬಿಡ್ತಾಳೆ ಅಂತ ಅನ್ಕೊಂಡಿದ್ದೆ. ಅವಳು ಎಷ್ಟು ಒಳ್ಳೆಯವಳು, ಗಂಡನ ವಿಷಯಕ್ಕೆ ಹೋದಾಗ ಅಷ್ಟೇ ರೆಬೆಲ್ ಆಗ್ತಾಳೆ, ಖಂಡಿತವಾಗ್ಲೂ ಅವಳು ನಮ್ಮ ಕತೆ ಬಿಡಲ್ಲ ಅಂತ ಹೇಳಿದೆ ಅಲ್ವಾ, ನೋಡಿದ್ಯಾ ಇಂಜೆಕ್ಷನ್ ಕೊಟ್ಲು ಎಪ್ಪತ್ತೆರಡು ಗಂಟೆ, ಇಲ್ಲ ಅಂದರೆ ಆರ್ಗನ್ಸ್ ಫೇಲ್ ಆಗುತ್ತೆ ಅಂತ ಡಾಕ್ಟರ್ ಕೂಡ ಹೇಳಿದ್ಲು. ನಾನು ನಾನೀಗ ಈಗೋ ಬಿಟ್ಟು ಆ ಚಾರು ಹತ್ರ ಅದಕ್ಕೆ ಪರಿಹಾರ ಕೇಳೋದಕ್ಕೆ ಅವಳು ನನ್ನ ಭಿಕ್ಷೆ ಬೇಡು, ಆಗಾದಾಗ ಮಾತ್ರ ಪರಿಹಾರ ಹೇಳ್ತೀನಿ, ಇಂಜೆಕ್ಷನ್ ಯಾವುದು ಅಂತ ಹೇಳ್ತೀನಿ ಅಂತ ತಿಳಿಸಿದ್ಲು. ಅಂದಾಗ ಏನಕ್ಕ ಭಿಕ್ಷೆ ಬೇಡಬೇಕಾ, ಅಯ್ಯೋ ತೂ ನಾನಾಗಿದ್ರೆ ಮಾಡ್ತಾನೆ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾಡೋದು, ನನ್ನ ಹಣೆ ಬರ ಕರ್ಮ, ಭಿಕ್ಷೆನೇ ಬೇಡಬೇಕು ಅಂತ ಹೇಳಿ ಭಿಕ್ಷೆ ಬೇಡೋಕೆ ರೆಡಿ ಆಗ್ತಿದ್ದಾರೆ ವೈಶಾಖ. ಇತ್ತ ಕಡೆ ನಿಜವಾಗ್ಲೂ ಕೂಡ ಚಾರು ಹತ್ರ ಜಾನಕಿಯಮ್ಮ ಬಂದಿದೆ, ಯಾರಿದು ಅಂತ ನನ್ನ ಮಗಳಿಗೆ ಆ ರೀತಿ ಎಲ್ಲ ಕಾಲ್ ಮಾಡಿ ತೊಂದರೆ ಕೊಟ್ಟಿದ್ದು ಅಂತ ಕೇಳ್ತಿದ್ರೆ ಖಂಡಿತ ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ನಿಮ್ಗೆ ಎಷ್ಟು ಶಿಕ್ಷೆ ಕೊಟ್ಟರು ಅದರ ಹತ್ತು ಪಟ್ಟು ಅನುಭವಿಸ್ತಿದ್ದಾರೆ ಅವ್ರೀಗ ಅಂತ ಚಾರು ಹೇಳ್ತಾರೆ. ಜೊತೆಗೆ ಆ ಕಡೆ ವೈಶಾಖ ರುಕ್ಕು ಜೊತೆ ಸೇರ್ಕೊಂಡು ಭಿಕ್ಷೆ ಬೇಡಬೇಕಾಗಿದೆ. ಒಬ್ಬೊಬ್ರು ಒಂದೊಂದು ರೀತಿ ಉಗಿತಿದ್ದಾರೆ, ಉಗಿಸ್ಕೋಬೇಕಾಗಿದೆ. ಈಗ ತಾನೇ ಒಬ್ಬ ಭಿಕ್ಷುಕನಿಗೆ ಡ್ಯಾಶ್ ಹೊಡೆದು ಬೈದು ಬಂದಿದ್ರು ವೈಶಾಖ. ಭಿಕ್ಷುಕ ಕೂಡ ಸರಿಯಾಗಿ ವೈಶಾಖಗೆ ಶಾಪ ಕೂಡ ಹಾಕಿದ್ರು. ಕೆಲವೇ ಕ್ಷಣಕ್ಕೆ ಶಾಪ ತಾಗ್ತದೆ, ಮತ್ತೆ ವೈಶಾಖ ಅದೇ ಭಿಕ್ಷುಕನ ಎದುರಾಗಬೇಕಾಗಿದೆ, ಭಿಕ್ಷೆ ಬೇಡಬೇಕಾಗಿದೆ. ಹಾಗಿದ್ರೆ ಭಿಕ್ಷೆ ಬೇಡ್ತಾ ಇರ್ತಕ್ಕಂಥ ವೈಶಾಖಗೆ ಬುದ್ಧಿ ಕಲಿಸ್ತಾಳೆ ಚಾರು. ಖಂಡಿತ ಇಲ್ಲಿ ವೈಶಾಖಗೆ ಬುದ್ಧಿ ಕಲಿಸ್ತಿದ್ದಾಗೆ ರುಕ್ಕು ಬಂಡವಾಳ ಆಚೆ ಬಂದು ರುಕ್ಕು ಕೂಡ ಒಳ್ಳೆಯವಳಾಗ್ತಾಳೆ. Because ಚಾರು ಅದಕ್ಕೆ ಕಾರಣ ಅಲ್ಲ ಅನ್ನೋ ಸತ್ಯ ಗೊತ್ತಾಗತ್ತೆ. ಇದೆಲ್ಲವನ್ನ ಖಂಡಿತ ನೋಡ್ತಾ ಇದ್ರೆ ಕತೆಗೆ ನಿಜವಾಗ್ಲೂ ಅಂತ್ಯ ಸಿಗತ್ತೆ ಅನ್ನಿಸ್ತದೆ. ಕತೆ ಕ್ಲೈಮ್ಯಾಕ್ಸ್ನತ್ತ ಹೋಗ್ತದೆ. ಅದೇ ಕಾರಣಕ್ಕೋಸ್ಕರ ಯಾವುದೇ ಹೊಸ ರೀತಿಯ ಒಂದು ಕಥೆಯನ್ನ ಕೂಡ ತೆಗಿತಾ ಇಲ್ಲ. ಜಸ್ಟ್ ವೈಶಾಖಾಗೆ
ಬುದ್ಧಿ ಕಳ್ಸೋದಷ್ಟೇ ಮಾಡ್ತಿದ್ದಾರೆ. ಆ ಕಡೆ ಫ್ಯಾಮಿಲಿ ಪ್ಲಾನ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ರಾಮಾಚಾರಿ ಚಾರು. ಇದೆಲ್ಲವನ್ನೂ ಕೂಡ ನೋಡಿದ್ರೆ ಗೊತ್ತಾಗುತ್ತೆ ಕ್ಲಿಯರ್ ಆಗಿ ರಾಮಾಚಾರಿ ಕತೆ ಅಂತ್ಯದತ್ತ, ವೈಶಾಖ ಕತೆ ಖಂಡಿತ ಕೂಡ ಜೈಲಿನತ್ತ ಸಾಗಬಹುದಾ ಅನ್ನೋ ಅನುಮಾನ ಬರುತ್ತೆ. ಹಾಗಿದ್ರೆ ಎಲ್ಲದಕ್ಕೂ ಕೂಡ ಕ್ಲೈಮ್ಯಾಕ್ಸ್ನೇ ಉತ್ತರ ಕೊಡಬೇಕಾಗಿದೆ. ಹಾಗಿದ್ರೆ ಮುಂದೆ ಏನಾಗಬಹುದು, ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗೆ ಬರ್ತವೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.